ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ.
ಕೂಗ್ತಾ ಇದೀನಿ.
ಇವತ್ತು ನಮ್ಮೂರಲ್ಲಿ ಒಂದು ಸ್ಪೆಷಲ್ ಮೂಮೆಂಟ್ ನಡೀತಾ ಇದೆ. ಆ ಸ್ಪೆಷಲ್ ಮೂಮೆಂಟ್ ನಡೆಯೋ ಸ್ಪಾಟ್ಗೆ ಹೋಗೋಕ್ಕೆ ನಮ್ಮ ರಾಯಲ್ ಎನ್ಫೀಲ್ಡಲ್ಲೇ ಹೋಗ್ತಾ ಇದ್ದೀನಿ. ಆ ಹೋಗೋ ದಾರಿಯಲ್ಲಿ ನಮ್ಮೂರು ಹೇಗಿದೆ, ನಮ್ಮೂರ ಸೌಂದರ್ಯ ಹೇಗಿದೆ ಅಂತ ತೋರಿಸ್ಕೊಂಡು ಹೋಗ್ತೀರಿ ಬನ್ನಿ. ಆ ಸ್ಪಾಟ್ಗೆ ಹೋಗೋ ದಾರಿಯಲ್ಲೇ ನಮ್ಮ ಬಸವ ಮೊದಲೇ ಬಂದು ನಿಂತಿದ್ದಾನೆ ನಮ್ಗೆ ಆಶೀರ್ವಾದ ಮಾಡೋಕ್ಕೆ ಅಂತ. ಈ ಈ ವಿಡಿಯೋದಲ್ಲಿ ಏನು ಸ್ಪೆಷಲ್ ಅಂತ ಹೇಳಿದರೆ, ಒಂದು ಹಿಂದಿನ ಪರಂಪರೆಗೆ ಕರ್ಕೊಂಡು ಹೋಗುವಂಥ ವಿಡಿಯೋ ಇದು. ಅಂದರೆ ಮೊಬೈಲು ಇರಲಿಲ್ಲ, ಮತ್ತು ಅದಕ್ಕಿಂತ ಮುಂದೆ ಟಿ ವಿ ಕೂಡ ಬಂದಿರಲಿಲ್ಲ. ಆಗ ಜನಗಳೇನು ಮಾಡ್ತಿದ್ರಂತೆ, ಬೀದಿಗಳ ನಾಟಕಗಳನ್ನ ಮಾಡಿಕೊಂಡು ಎಂಜಾಯ್ ಮಾಡ್ತಿದ್ರು ನೈಟ್ ಟೈಮಲ್ಲಿ ಊಟ ಮಾಡ್ಕೊಂಡು ಆದಮೇಲೆ. ಅದೇ ರೀತಿ ಒಂದು ಮೂಮೆಂಟ್ನ ರೀಕ್ರಿಯೇಟ್ ಮಾಡೋಕ್ಕೆ ಅಂತ ನಮ್ಮ ಬೀದಿ ಹುಡುಗರೆಲ್ಲ ಸೇರಿಕೊಂಡು R C B women's final ಬಂದಿರೋದ್ರಿಂದ ಒಂದು ಸ್ಕ್ರೀನ್ನ ರೆಡಿ ಮಾಡಿದ್ದಾರೆ ಬೀದಿ ಮಧ್ಯದಲ್ಲಿ. ಆ ಸ್ಪಾಟ್ಗೆ ಹೋಗ್ತಾಯಿದ್ದೀನಿ ಬನ್ನಿ. ಇನ್ನೇನು ಮುಂದೆ ಕಾಣ್ತಿದೆಯಲ್ಲ ಅದೇ ಆ ಸ್ಪಾಟ್. ಆ ಸ್ಪಾಟಲ್ಲಿ ಎಷ್ಟು ಜನ ಸೇರಿದ್ದಾರೆ, ಹೇಗೆ ನಡೀತದೆ ಅಂತ ತೋರಿಸ್ತೀನಿ.
ರೈಟ್ ಟೈಮ್ ಸ್ವಲ್ಪ ಡಾಟ್ ಬಾಲ್ಸ್ಗಳು ಹಾಕಿ ಪ್ರೆಷರ್ನ ಬಿಲ್ಡ್ ಮಾಡೋದಕ್ಕೆ.
ಈಗ ಆ ಸ್ಪಾಟಿಗೆ ಬಂದಿದ್ದೀನಿ, ತುಂಬ ಜನ ಸೇರಿದ್ದಾರೆ.
ಡೆಡ್ ಬಾಲ್ ಜಾಸ್ತಿ ಆಗ್ತಾ ಇದ್ದಷ್ಟು ನೀವು ವಿಕೆಟ್ ತೆಗೆಯೋ ಚಾನ್ಸು ಕೂಡ ಜಾಸ್ತಿ ಆಗುತ್ತೆ.
ಸ್ಕ್ರೀನ್ ಅಂತೂ ತುಂಬ ಅಲ್ಟಿ ಕ್ಲಾರಿಟಿಯಾಗಿ ಬರ್ತಾಯಿದೆ.
ಹಂಗೇನೆ ಸ್ಪಿನ್ನರ್ಸ್ ಲಾಸ್ಟ್ ಮ್ಯಾಚ್ ತುಂಬಾ ಚೆನ್ನಾಗಿ ಮಾಡಿದ್ರು, ಇದು ಕಂಟಿನ್ಯೂ ಆಗ್ತಾ ಇದೆ.
ಹಾಗೆ ನೋಡಿ ಏನೆಲ್ಲ ನಡೀತೆ ಅಂತ ಮುಂದೆ.
ಮೌಲಿನಿ ಒಂದೇ ಓವರ್ ಮೂರು
ಜಿಯೋ ಸಿನಿಮಾದಲ್ಲಿ ಟಾಟಾ I P L ಸಂಪೂರ್ಣ ಉಚಿತ.
ಕ್ಯಾಚ್, ಮತ್ತೊಂದು ವಿಕೆಟ್ ಆಶಾಕ್ ಸಿಕ್ಕಿರುವಂತದ್ದು. ಬಿದ್ದು ಟರ್ನ್ ಆಯ್ತು. ಸ್ಲಾಶ್ ಹೊಡೆಯೋ ಪ್ರಯತ್ನ, ಸಿಂಪಲ್ ಕ್ಯಾಚ್ ಲಾಂಗ್ ಆನ್ ಅಲ್ಲಿ ಓಡ್ಕೊಂಡ್ ಬಂದು ಈಸಿಯಾಗಿ ತಗೊಂಡ್ರು ಅದನ್ನ.
ಆಶಾ ಶೋಭ್ನ ಇನ್ನ ಎರಡು ಓವರ್ ಬಾಕಿ ಇದೆ. ಈ ಇನ್ನಿಂಗ್ಸ್ ಅಲ್ಲಿ ಉಳಿದಿರೋದು ನಾಲ್ಕು ಓವರ್.
ಇದು ಅಂತ ಮತ್ತೊಂದು ಬ್ರೇಕ್ ಥ್ರೂ ತಂದು ಕೊಟ್ಟಿದ್ದಾನೆ. ಕ್ವಾಲಿಟಿ ಬೌಲಿಂಗ್, ಗೂಗ್ಲಿ ರೀಡ್ ಮಾಡ್ಲಿಲ್ಲ. ಪವರ್ ಪ್ಲೇ ಆದ್ಮೇಲೆ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡಿದ್ದಾರೆ. ಎಸ್ಪೆಷಲಿ ಶಫಾಲಿ ವರ್ಮಾ ಔಟ್ ಆದ್ಮೇಲೆ ರನ್ಸೇ ಬರಲಿಲ್ಲ. ಇನ್ಫ್ಯಾಕ್ಟ್ ನಲವತ್ತಾರು ಬಾಲ್ ಆಗಿತ್ತು ಬೌಂಡ್ರಿ ಬಂದು.
ಮನೆಗೆ ಹೋಗಲ್ಲ ನಾನು ಇವಾಗ.
ಎಲ್ಗೋಯ್ತಿದ್ದೀರಾ?
ಹಾಂ.
ಎಲ್ಗೋಯ್ತಿದ್ದೀರಾ? ವಿಡಿಯೋ ಮಾಡ್ಕೊತದೆ ದೂರಕ್ಕೆ.